ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ಪ್ರಥಮ P U C ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಕನ್ನಡ ಸಾಹಿತ್ಯ ಸಂಚಲನದ ಎರಡನೆಯ ಪಠ್ಯ ರಾಗಿ ಮುದ್ದೆ ಅಂತಕ್ಕಂಥದ್ದು ಚ ಹ ರಘುನಾಥ್ ಅವರು ರಚನೆ ಮಾಡಿರುವಂಥ ಒಂದು ಪಠ್ಯವನ್ನು ಚರ್ಚಿಸೋಣ. ಮೊದಲಿಗೆ ಲೇಖಕರ ಪರಿಚಯವನ್ನು ನೋಡೋಣ. ಪ್ರಜಾವಾಣಿ ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಚ ಹ ರಘುನಾಥ್ ಅವರ ಕಾಲಘಟ್ಟ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು. ಇವರು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಹರಳಾಪುರದಲ್ಲಿ ಜನಿಸಿದವರು. ಹೊಳೆಯಲ್ಲಿ ಹರಿವ ನೀರು ಇವರ ಕವನ ಸಂಕಲನ. ಹೊರಗೂ ಮಳೆ ಒಳಗೂ ಮಳೆ ಅನ್ನುವಂಥದ್ದು ಇವರ ಕಥಾ ಸಂಕಲನ. ಕಥಾರಂಗಂ ಪ್ರಶಸ್ತಿ, ವಸುದೇವ ಭೂಪಾಲಂ ದತ್ತಿನಿಧಿ ಬಹುಮಾನ, ಕೆ ಸಾಂಬ ಶಿವಪ್ಪ ಸ್ಮಾರಕ ಪ್ರಶಸ್ತಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರ ಒಂದು ಸಾಹಿತ್ಯ ಸೇವೆಗಾಗಿ ಸಿಕ್ಕಿರುವಂತಹ ಒಂದು ಗೌರವ. ಈ ಒಂದು ಪಠ್ಯದಲ್ಲಿ ಹಳ್ಳಿಯ ಬದುಕಿನಲ್ಲಿ ರಾಗಿ ಮುದ್ದೆಗಿರುವಂತಹ ಮಹತ್ವ ಮತ್ತು ಜಾನಪದ ಜಗತ್ತಿನ ಜನ ಗಾದೆ ಮತ್ತು ಹಾಡುಗಳ ಮೂಲಕ ರಾಗಿಯ ಮಹತ್ವವನ್ನು ಕೊಂಡಾಡಿರುವುದನ್ನು ಜೊತೆಗೆ ಆಧುನಿಕ ರಾಗಿ ಕೃಷಿ ಪದ್ಧತಿಯನ್ನು ಈ ಒಂದು ಲೇಖನದಲ್ಲಿ ಅತ್ಯಂತ ಮನೋಹರವಾಗಿ ಚಿತ್ರಿಸಿರುವಂತಹ ಕೀರ್ತಿ ಚ ಹ ರಘುನಾಥ್ ಅವರಿಗೆ ಸಲ್ಲುತ್ತೆ. ಕನ್ನಡ ನಾಡಿನ ಆಹಾರ ಧಾನ್ಯಗಳ ಪೈಕಿ ರಾಗಿ ಮತ್ತು ಜೋಳ ಅತಿ ಮುಖ್ಯವಾದಂತಹ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಡವರ ಆಧಾರ ಮೂಲವಾಗಿರುವಂತಹ, ಆಹಾರ ಮೂಲವಾಗಿರುವಂತಹ ರಾಗಿಗೆ ಕರ್ನಾಟಕ ಪರಂಪರೆಯಲ್ಲಿ ಒಂದು ಸಾಂಸ್ಕೃತಿಕ ಮಹತ್ವ ಇದೆ ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕು. ಇಷ್ಟೇ ಅಲ್ಲ, ಜೋಳಕ್ಕೂ ಕೂಡ ಇಷ್ಟೇ ಸ್ಥಾನಮಾನಗಳು ಇರುವಂಥದ್ದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕು. ಮನುಷ್ಯನ ಆಹಾರ ಪದ್ಧತಿ ಹದಗೆಟ್ಟು ಕಾಯಿಲೆಗಳು ಬರತೊಡಗಿದ ಮೇಲೆ ನಮಗೆ ರಾಜ್ ರಾಗಿಯ ಮಹತ್ವ ಹಾಗೂ ಈ ಸಿರಿಧಾನ್ಯಗಳ ಮಹತ್ವ ಅರ್ಥವಾಗ್ತಾ ಇರುವಂಥದ್ದನ್ನು ಕೂಡ ನಾವು ಇವತ್ತಿನ ಆಧುನಿಕ ಕಾಲಘಟ್ಟದಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾದಂತಹ ವಿಚಾರಗಳು. ಬಡವರ ಆಹಾರ ಅಂತ ಹೇಳಿ ತಿರಸ್ಕಾರಕ್ಕೆ ಒಳಗಾಗಿರುವಂತಹ ರಾಗಿ ಇವತ್ತಿನ ಒಂದು ಕಾಲಘಟ್ಟಕ್ಕೆ ಎಲ್ಲರ ಜೀವ ಕಾಪಾಡುವಂತಹ ಒಂದು ಸಂಜೀವಿನಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು ಅನ್ನುವಂತಹ ವಿಚಾರಗಳನ್ನು ಹೆಚ್ಚು ಹೆಚ್ಚಾಗಿ ಹೇಳುವ ಪ್ರಯತ್ನವನ್ನು ಈ ಒಂದು ಲೇಖನ ಮಾಡುತ್ತೆ.
ರಾಮಧಾನ್ಯ ಚರಿತೆ ಅಂತ ಹೇಳಿ ಕನಕದಾಸರು ಕೂಡ ಈ ಒಂದು ರಾಗಿಯ ಮಹತ್ವವನ್ನು ತಿಳಿಸೋದಕ್ಕಾಗಿ ಬರೆದಿರುವಂತಹ ಒಂದು ಕಾವ್ಯವನ್ನು ಕೂಡ ನಾವು ನೋಡಬಹುದು. ನಾಗಮ್ಮನ ದೇವಸ್ಥಾನಕ್ಕೆ ಅವರ ಮಗಳ ಚೌಲಕ್ಕೆ ಅಂತ ಹೇಳಿ ಬಂದಿರ್ತಾರೆ ಲೇಖಕರು ಅವರ ಕುಟುಂಬ ಸಮೇತವಾಗಿ. ಅಣ್ಣನೊಂದಿಗೆ ಬಂದಿದ್ದವರು ದೇಗುಲದ ಅಂಗಳದ ಕಟ್ಟೆ ಮೇಲೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ. ಆಗ ಅವರ ಮೂಗಿಗೆ ಮನಸ್ಸುಗಳ ತಕ್ಷಣ ಆವರಿಸಿಕೊಂಡಿದ್ದು ಹಿತವಾದಂತಹ ಒಂದು ಪರಿಮಳ. ಯಾವುದಾ ಪರಿಮಳ ಅನ್ನೋದು ಪ್ರಶ್ನೆ. ಅದೇ ದೇಗುಲಕ್ಕೆ ಹೊಂದಿಕೊಂಡಂತಿದ್ದಂತಹ ಒಂದು ಕಟ್ಟಡದ ನಿರ್ಮಾಣಕ್ಕಾಗಿ ಬಂದಿದ್ದಂತಹ ಶ್ರಮಿಕರ ಒಂದು ಗುಂಪು ಅಲ್ಲಿ ಇತ್ತು. ಕಟ್ಟೆ ಮೇಲಿನ ಮರದ ನೆರಳಿನಲ್ಲಿ ಬುತ್ತಿಗೆ ಮುಗಿಬಿದ್ದಿತ್ತು. ಆ ಬುತ್ತಿಯಿಂದ ಹೊರಹೊಮ್ತಾ ಇದ್ದಂಥದ್ದೇ ಮುದ್ದೆ ಹಾಗೂ ಕಿವುಚಿದ ಸಾರಿನ ಸೊಗಸಾದ ಘಮ. ಆ ಒಂದು ಘಮ ಪರಿಮಳ ಇವರ ಮೂಗಿಗೆ ಸೋಕ್ತು. ಜೊತೆಗೆ ಮನಸ್ಸಿಗೂ ಕೂಡ ಯಾವುದೋ ಒಂದು ಖುಷಿಯ ಒಂದು ಸ್ಪರ್ಶವನ್ನು ಕೊಡ್ತು ಆ ಒಂದು ಘಮ. ಮುದ್ದೆಯನ್ನ ಮುರಿಯುತ್ತಾ ತುತ್ತುಗಳನ್ನು ಸಾರಿನಲ್ಲಿ ಹೊರಳಿಸ್ತಾ ಅವರು ನುಂಗ್ತಾ ಇದ್ರೆ ಇತ್ತ ಲೇಖಕರ ಹಾಗೂ ಅವರ ಅಣ್ಣನ ನಾಲಿಗೆ ಮೇಲೆ ನೀರೋಡಿತಾ ಇತ್ತು. ಹಸಿವಿನಿಂದಾಗಿ ಜೋಂಪು ಹತ್ತಿದ ಕಣ್ಣುಗಳಲ್ಲಿ ಮುದ್ದೆಯ ಸಾಲು ಸಾಲು ಚಿತ್ರಗಳು ಮೂಡೋದಕ್ಕೆ ಶುರುವಾಯಿತು ಲೇಖಕರಿಗೆ. ಲೇಖಕರು ಹೇಳುವಂಥದ್ದು ನೋಡಿ, ನಮಗೆಲ್ಲ ರಾಗಿ ಮುದ್ದೆ ಅಂದ ತಕ್ಷಣ ನೆನಪಾಗೋದು ಬಡತನ ಹಾಗೂ ಕನ್ನಡತನ. ನೋಡಿ, ಹಾಗಂತ ಹೇಳಿ ಕನ್ನಡಕ್ಕೆ ಬಡತನ ಅಂತಲ್ಲ, ಅಷ್ಟು ಸೊಗಸು ಅಂತ ಬಡತನವನ್ನು ಕೂಡ ಸೊಗಸಾಗಿ ಅನುಭವಿಸುವಂತಹ ವ್ಯಕ್ತಿತ್ವ ನಮ್ಮದಾಗಬೇಕು. ಬಡತನ ಅಂದರೆ ಅದು ದಾರಿದ್ರ್ಯ ಅಲ್ಲ. ಒಂದು ಪ್ರದೇಶದ ಆಹಾರ ಪದ್ಧತಿಗೂ ಸಂಸ್ಕೃತಿಗೂ ಕೂಡ ತಳುಕು ಹಾಕುವುದಾದರೆ ರಾಗಿಯನ್ನ ಬಿಡುವ ಹಾಗೇ ಇಲ್ಲ, ಬಿಡುವ ಮಾತೇ ಇಲ್ಲ ಅನ್ನುವುದು ಅವರ ವಾದ. ರಾಗಿ ಮುದ್ದೆಯನ್ನು ಹೊರತುಪಡಿಸಿ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾತನಾಡುವ ಹಾಗೆಯೂ ಇಲ್ಲ. ನೋಡಿ, ರಾಗಿ ಮುದ್ದೆ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥದ್ದು. ಎಷ್ಟು ಹಿರಿಮೆ ಮತ್ತು ಗರಿಮೆ ಅನ್ನುವಂಥದ್ದು ಕನ್ನಡಿಗರಿಗೆ. ಹಳ್ಳಿಯ ಚಿತ್ರಣಗಳನ್ನು ನೆನಪಿಸ್ಕೊಳ್ಳಿ ಒಂದು ಸಾರಿ ಅಂತ ಹೇಳ್ತಾ ಇದ್ದಾರೆ. ಹೊಲದ ಬದಿಯ ಬೃಹತ್ ಮರ, ಆ ಮರದ ನೆಳಲಲ್ಲಿ ಹೊಲದೊಡತಿ ನೆತ್ತಿಯ ಮೇಲೆ ಹೊತ್ತು ತಂದಂತಹ ಬುತ್ತಿ ಬಿಚ್ಚಿಡ್ತಾಳೆ. ಕಲ್ಪನೆಯ ಲೋಕದಲ್ಲಿ ವಿಹರಿಸ್ತಾ ಇದ್ದಾರೆ ಲೇಖಕರು. ಮಧ್ಯಾಹ್ನದ ಊಟಕ್ಕೆ ಗುಂಪುಗೂಡಿದಂತಹ ಒಬ್ಬೊಬ್ಬರ ಕೈಯಲ್ಲಿ ಒಂದೊಂದು ರಾಗಿ ಮುದ್ದೆ. ಮುದ್ದೆಯನ್ನ ಅದುಮುತ್ತಾ ಅದುಮುತ್ತಾ ಇಡೀ ಮುದ್ದೆಯನ್ನೇ ಬಟ್ಟಲಿನ ಆಕಾರಕ್ಕೆ ಬದಲಿಸ್ತಾರೆ. ಆ ಮುದ್ದೆ ಗುಂಡಿಯಲ್ಲಿ ಸಾರನ್ನು ಗೊಜ್ಜನ್ನು ತುಂಬಿಸ್ಕೊಂಡು ಎಡ ಅಂಗೈಗುಣಿಯಲ್ಲಿ ಪವಡಿಸಿದಂತಹ ಮುದ್ದೆ ಮೇಲ್ಭಾಗದಿಂದ ತುತ್ತು ತುತ್ತಾಗಿ ಮುರಿಯುತ್ತಾ ನುಂಗುತ್ತಾ ಇರ್ತಾರೆ. ಆ ಮುದ್ದೆಯನ್ನು ಆಸ್ವಾದಿಸ್ತಾ ಇರ್ತಕ್ಕಂತಹ ಒಂದು ಇಮ್ಯಾಜಿನೇಷನ್ ನೋಡಿ ಲೇಖಕರಿಗೆ, ನಾವು ಕೂಡ ತಿಂತಾ ಇದ್ದೀವೇನೋ ಈಗ ಅವರೊಟ್ಟಿಗೆ ಕೂತ್ಕೊಂಡು ಅನ್ನುವ ರೀತಿಯಲ್ಲಿ ಅವರ ಕಲ್ಪನೆ ನಮಗಿಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಮುದ್ದೆಯನ್ನು ಮುರಿತಾ ತುತ್ತುಗಳನ್ನು ನುಂಗ್ತಾ ಇದ್ದರೆ ಮುದ್ದೆ ಕಾಣದ ರೀತಿಯಲ್ಲಿ ಕರಗ್ತಾ ಹೋಗುತ್ತೆ ಅನ್ನುವಂಥದ್ದು. ಮುದ್ದೆ ಕರಗುವ ವೇಳೆಗಾಗಲೇ ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷ ಆಗುತ್ತೆ. ಹಳ್ಳಿಯ ಜೀವನದ ಸೊಗಸೆ ಹಾಗೆ, ಸೊಗಡೆ ಹಾಗೆ. ಏಕೆಂದರೆ ಶ್ರಮಿಕರ ಬದುಕೆ ಅತ್ಯಂತ ಸುಂದರ ಮತ್ತು ಮನೋಹರವಾಗಿರ್ತಕ್ಕಂಥದ್ದು, ಸಂಸ್ಕೃತಿಯ ಒಂದು ಪ್ರತಿಬಿಂಬವಾಗಿರುವಂಥ ಸನ್ನಿವೇಶನ ಸನ್ನಿವೇಶವನ್ನು ಅವರಿಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನೋಡಿ. ಇದು ದುಡಿಯುವ ಜನರ ಬದುಕು. ಮುದ್ದೆಗೆ ಸಂಬಂಧಿಸಿದ ಹಾಗೆ ಲೇಖಕರ ಬಾಲ್ಯದ ನೆನಪಿನಲ್ಲಿ ಅಚ್ಚೊತ್ತಿರುವಂತಹ ಕರಿಯ ಅನ್ನುವಂತಹ ವ್ಯಕ್ತಿಯನ್ನು ಕೂಡ ಇಲ್ಲಿ ಸ್ಮರಿಸ್ತಾ ಇದ್ದಾರೆ ಲೇಖಕರು. ಲೇಖಕರ ತಂದೆ ಮೇಷ್ಟ್ರಾಗಿದ್ದಂತಹ ದಿನಮಾನಗಳು ಅವು. ಊರಿನ ಹೋಟೆಲೊಂದರಲ್ಲಿ ಕರಿಯ ಅನ್ನುವಂತಹ ಒಬ್ಬ ವ್ಯಕ್ತಿ ಕಸಮುಸುರೆ ಬಳಿಯೋದಕ್ಕೆ ಅಂತ ಒಂದು ಹೋಟ್ಲಲ್ಲಿ ಕೆಲಸವನ್ನು ಮಾಡೋಕ್ಕೆ ಸೇರಿಕೊಂಡಿದ್ದ. ನೋಡಲಿಕ್ಕೆ ಅವನು ದೊಡ್ಡದೊಂದು ರಾಗಿ ಮುದ್ದೆಯ ಹಾಗೆ ಕಾಣಿಸ್ತಾ ಇದ್ದ ಮಕ್ಕಳಿಗೆ. ಏಕೆ ಇವರು ಲೇಖಕರಾಗಿನ ಚಿಕ್ಕ ಪ್ರಾಯದ ಮಕ್ಕಳು. ಮಕ್ಕಳಾದ ನಮ್ಮ ಪಾಲಿಗೆ ಅವನು ಆಶ್ಚರ್ಯದ ವಸ್ತುವಿನ ಹಾಗೆ ಕಾಣಿಸ್ತಾ ಇದ್ದ. ಅವನ ನಿಜವಾದ ಹೆಸರು ಯಾರಿಗೆ ಗೊತ್ತು? ಕರ್ರಗಿದ್ನಲ್ಲ, ಹಾಗಾಗಿ ಅವನಿಗೆ ಕರಿಯ ಅಂತ ಹೆಸರು ಕಟ್ಬಿಟ್ಟಿದ್ರು. ನೋಡಲಿಕ್ಕೆ ಕಪ್ಪಗಿದ್ದದ್ರಿಂದ ನಾವು ಏನೋ ಪಾಪ ಅವನ್ನ ಕರಿಯ ಕರಿಯ ಅನ್ನೋದಕ್ಕೆ ಶುರು ಮಾಡಿದ್ರು. ಇಡೀ ಊರಿನವರೆಲ್ಲ ಅವನ್ನ ಕರಿಯ ಅಂತಲೇ ಕರಿತಾ ಇದ್ರು. ಅವ್ನು ನೋಡೋದಕ್ಕೆ ಹೇಗಿದ್ದ ಅಂದರೆ ಬಲಭೀಮನ ಹಾಗೆ ಇದ್ದ, ಅಂದರೆ ದಷ್ಟಪುಷ್ಟವಾದ ದೇಹ ಒಂದು ಪಾಪ. ನಮ್ಮ ಮನೆಯ ಪಕ್ಕದ ಬೋರ್ವೆಲ್ಗೆ ನೀರಿಗಾಗಿ ಬರ್ತಾ ಇದ್ದಂತಹ ಕರಿಯ ನೀರು ಪಾತಾಳದಲ್ಲಿ ನೆಲೆ ನಿಂತು ಊರದು, ಅಂದರೆ ನೀರಿನ ಕ್ಷಾಮ ಅಲ್ಲಿತ್ತು, ನೀರಿನ ಕೊರತೆ ಇದ್ದಂಥ ಊರದು. ಬೋರ್ವೆಲ್ಗೆ ಬರ್ತಾ ಇದ್ದ ಅವನು ಪಾಪ. ಹೋಟೆಲ್ಗೆ ನೀರು ತಗೊಂಡು ಹೋಗ್ಬೇಕಲ್ಲ, ಈ ಲೇಖಕರ ಮನೆಯ ಹತ್ತಿರದಲ್ಲಿರುವಂಥ ಬೋರ್ವೆಲ್ಗೆ ನೀರಿಗಾಗಿ ಬರ್ತಾ ಇದ್ದ.